ಒಬ್ಬನೇ ಮಗ ಅಂತೆ. ಬೇಸಿಕಲಿ ಮುಂದೆ ಅವ್ರು ಹೆಲ್ಮೆಟ್ ಹಾಕಿದ್ರು, ಬಟ್ ಸ್ಟ್ರಾಪ್ ಹಾಕಿರಲಿಲ್ಲ, ಬಿಚ್ಕೊಂಡ್ಬಿಟ್ಟಿದೆ ಹೆಲ್ಮೆಟು. ಸೈಜಿಂಗು ಮ್ಯಾಟ್ರ್ ಆಗುತ್ತೆ ಸ್ನೇಹಿತರೆ. At the end of the day ಆ ಟೈಮು ಸುಮ್ಮನೆ ನೀವು ಹಿಡಿಯೋದು ಬೇಡ. ಆ್ಯಕ್ಚುಲಿ ಸ್ವಲ್ಪ ಹಿಂಗೆ ಹಿಡಿದಿದ್ರು ಅದು ಪೆಟ್ರೋಲಿಂದ ಅದಕ್ಕೆ ಬಂದರೆ ಅವ್ರಿಗೆ ಭಯ ಆಗುತ್ತೆ ಸಿಟಿಲಿ ಓಡಿಸ್ಬೇಕಾದ್ರೆ. ನೋಡೋಣ, ಗುಂಡಿಗೆ ಇಳಿಸಿ. ಸಸ್ಪೆನ್ಷನ್ ಅಂತೂ ಕ್ಲಾಸಿಕ್ ಆಗಿದೆ. ಆಮೇಲೆ ಇನ್ನೊಂದು ಈ ಫುಡ್ ಪ್ಯಾಕ್ ನೋಡಿ, ಇಲ್ಲಿ ನೀವು ಗ್ಯಾಸ್ ಸಿಲಿಂಡ್ರೆಲ್ಲ ಇಟ್ಕೋತೀರಾ ಅಂದರೆ ನಿಮ್ಗೆ ಎಕ್ಸ್ಟ್ರಾ ಇಲ್ಲಿ ಕಾಲು ಇಟ್ಕೊಳ್ಳೋಕ್ಕೂ ಜಾಗ ಇದೆ. ಒಂದು ನೋಡಿ, ಸ್ಟ್ಯಾಂಡ್ ಹಾಕ್ಬಿಟ್ರೆ ಗಾಡಿ ಕಟ್ಟು, ಮುಂದಕ್ಕೆ ಹೋಗಲ್ಲ. ಸೊ ಇದೊಂದು ಸೇಫ್ಟಿ ಫೀಚರು ಮನೇಲಿ ಮಕ್ಕಳಿದ್ರೆ.
ಫಿಟ್ಟಿಂಗ್ ಏನೆ.
ಹ್ಞೂ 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 ಅಲ್ಲ, ಈಗ ನಾವು ತೊಗೊಂಡು ಮುಂದೆ ಏನೋ ಹೊಸ ಮಾಡಲೇನೋ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಇವ್ರು ಬಿಡೋಕ್ಕೆ. ಹ್ಯಾಂಡ್ಲ್ ಬಾರ್ ತುಂಬ ಅಗಲ ಇಲ್ಲ. ಸೊ ಮನೇಲಿ ನೀವು ಲೇಡೀಸು ಅಥವಾ ವಯಸ್ಸಾಗಿರೋರು ಇದ್ರೂ ಈಸಿಯಾಗಿ ತಿರುಗ್ಸಾಡ್ಬೋದು. ಸ್ನೇಹಿತರೆ, ಇವತ್ತಿನ ಕಾರ್ಯಕ್ರಮ ಬಂದ್ಬಿಟ್ಟು ನಿಮಗೆ ಗೊತ್ತಾಗಿರುತ್ತೆ, ಹೆಲ್ಮೆಟ್ ಹಾಕೊಂಡಿರೋದು ನೋಡಿದ್ರೆ ಸಿಟಿ ಹೆಲ್ಮೆಟು, ನಮ್ಮ ಸ್ಟೀಲ್ ಬರ್ಡ್. ಒಂಥರ ನಾಸ್ಟಾಲ್ಜಿಕ್ ಫೀಲಿಂಗು ಈ ಹೆಲ್ಮೆಟ್ ಅಂದರೆ. ತುಂಬ ವರ್ಷದಿಂದ ಥಂಡರ್ ಬರ್ಡಿಂದನೂ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಸಿಟಿಲಿ ಸಿಕ್ಕಾಪಟ್ಟೆ ಕಂಫರ್ಟಬಲ್ ಆಗಿರುತ್ತೆ, ಆದರೆ ಸೇಫ್ಟಿ ಇಲ್ಲ. ಬಟ್ ನಾವೇನು ಸೇಫ್ಟಿ ಬಿಟ್ಟು ಹೋಗೋಷ್ಟೇನು ಸ್ಪೀಡಾಗಿ ಹೊಡಿಯಲ್ಲ. ಸೊ 70ರೊಳಗಡೆನೇ ಆರಾಮಾಗಿ ಸ್ಲೋವಾಗಿ ಕ್ರೂಸ್ ಮಾಡಿಕೊಂಡು ಸಿಟಿ ಒಳಗಡೆ ಅಷ್ಟೇ ಆಗೋದು ಸ್ಪೀಡು. ಸೊ ಇವತ್ತು ಸಿಟಿ ಅಂತ ಹೇಳಿದ ತಕ್ಷಣ ನಾನು ತುಂಬ ಹಳೆ ವೀಡಿಯೋಸಲ್ಲಿ ಹೇಳ್ತಾ ಇದ್ದೆ, ನಮ್ಮ ಎಲೆಕ್ಟ್ರಿಕ್ ಗಾಡಿ ಶೋಧ ನಡೀತಿದೆ ಅಂತ. ಸೊ ಆ ಪ್ಲ್ಯಾನ್ ಅಲ್ಲಿಗೆ ಡ್ರಾಪ್ ಆಗಿತ್ತು, ಯಾಕಂದರೆ ಯಾವ ಗಾಡಿನೂ ನನಗೆ ಎಲೆಕ್ಟ್ರಿಕಲ್ಲಿ ಇಷ್ಟ ಆಗಿರಲಿಲ್ಲ. ಸೊ ಕೆಲವೊಂದು ಶೋರೂಮ್ಗಳು ದೂರ ಇರ್ತಿತ್ತು, ಸರ್ವಿಸ್ ಸೆಂಟರು. ಓಲಾದು ನಿಮಗೆ ಗೊತ್ತಾಗಿದೆ ಪ್ರಾಬ್ಲಮ್ಮು. ನನ್ನ ವೈಫ್ಗೂ ಇಷ್ಟ ಆಗಲಿಲ್ಲ ಓಡಿಸ್ಬೇಕಾದ್ರೆ ಎಳೆದಾಡೋದು ಗಾಡಿ ಅಂದರೆ ಅದರಲ್ಲಿ ಸೆನ್ಸರ್ ಇರೋದ್ರಿಂದ ಸ್ವಲ್ಪ ಬ್ರೇಕ್ ಒಂಚೂರು ಟಚ್ ಆಗಿದ್ರು ಹಿಡ್ದಂಗಿರುತ್ತೆ ಅಂತ. ಏಥರ್ ಇಷ್ಟ ಆಗಿತ್ತು, ಪ್ರೈಸ್ ಪಾಯಿಂಟು ಸ್ವಲ್ಪ ಜಾಸ್ತಿ ಆಗಿತ್ತು. ಅದಕ್ಕೆ ಇವತ್ತು ನಮ್ಮ ಏರಿಯಾದಲ್ಲಿ ರಿವರ್ ಇಂಡಿದು ಶೋರೂಮ್ ಹೊಸದು ಓಪನ್ ಆಗಿದೆ. ಇಂಡಿ ರಿವರು, ರಿವರ್ ಇಂಡಿನೋ, ನಮ್ಮ proud Bengaluru company, electric company, ಇಡೀ ದೇಶದಲ್ಲೇ ಒಂದು ಸಂಚಲನ ಕ್ರಿಯೇಟ್ ಮಾಡಿದಂಥ ಕಂಪನಿ. ಯಾಕಂದರೆ ಏಥರ್ ಬಿಟ್ಟರೆ ಇಂಡಿ ರಿವರ್ನ ಕ್ವಾಲಿಟಿ ವೈಸು ತುಂಬ ಒಳ್ಳೆ ರೇಟಿಂಗ್ ಇದೆ, ಬೇರೆ ಯಾವ ಬ್ರ್ಯಾಂಡ್ಗೂ ಹಂಗಿಲ್ಲ. ಸೊ ನೋಡೋಣ ಒಂದು ಸಲ ಗಾಡಿನ ಹೋಗ್ಬಿಟ್ಟು. ನನ್ನ ಹತ್ರ ಒಂದು ಗಾಡಿ ಇದೆ ವಿಗೋ, ಸೊ ಅದನ್ನು ಯಾರಾದರೂ ಎಕ್ಸ್ಚೇಂಜ್ ಮಾಡ್ಕೋತಾರೆ, ಅದನ್ನು ಮಾರಬೇಕು, ತುಂಬ ಹಳೆ ಗಾಡಿ. ಸೊ ಅದನ್ನು ಮೈಲೇಜ್ ಬರ್ತಾ ಇಲ್ಲ ಈಗ, ಅದೊಂದು 30 ಬರ್ತಾ ಇದೆ. ಸೊ ಅದರಿಂದ ಸಿಟಿ ಯೂಸ್ಗೊಂದು ಗಾಡಿ ಬೇಕಿತ್ತು, ಎಲೆಕ್ಟ್ರಿಕ್ ಸ್ಕೂಟರು. ನಿಮ್ಗೆ ಗೊತ್ತಿಲ್ಲ ಅಂದರೆ ಇದು ಮಾಹಿತಿ ಸ್ನೇಹಿತರೆ, ರಿವರ್ ಇಂಡಿದು ಕೆಂಗೇರಿ ಹತ್ರ ಒಂದು ಶೋರೂಮ್ ಓಪನ್ ಆಗಿದೆ ಹೊಸದು. ಮುಂಚೆ ನಿಮ್ಗೆ ಗೊತ್ತಾಗಿದೆ ಬನಶಂಕರಿ ಹತ್ರ ಇತ್ತು, ಒಂದು ವೈಟ್ ಫೀಲ್ಡ್ ಹತ್ರ ಇತ್ತು. ಸೊ ಅದೆಲ್ಲ ಆದಮೇಲೆ ಬೆಂಗಳೂರಲ್ಲಿ ಕೆಂಗೇರಿಲಿ ನಮ್ಮನೆ ಹತ್ರ ಒಂದು ಓಪನ್ ಆಗಿದೆ, ಅದೊಂದು ಖುಷಿಯ ವಿಚಾರ. ಆಲ್ಮೋಸ್ಟ್ ಎಲ್ಲ ಶೋರೂಮ್ ಓಪನ್ ಆಗ್ಬಿಡ್ತೀಗ ಕೆಂಗೇರಿ ರೋಡಲ್ಲಿ, ಯಮಹ, ಏಥರು ಪ್ರತಿಯೊಂದೂ. ಸ್ಟ್ರಾಪ್ ಹಾಕೋಬೋಣ. ಹೆಲ್ಮೆಟ್ಗೆ ಈ ಸ್ಟ್ರಾಪ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಸಂಡೇ ನಿಮ್ಗೆ ಗೊತ್ತಿರುತ್ತೆ ಒಂದು ಕತೆ, ಸ್ಪಾಟ್ ಔಟ್ ಆಗಿರೋದು ತುಮಕೂರು ರೋಡಲ್ಲಿ ಅಪಾಚಿ 180 ಗಾಡಿ.
ಬೇಜಾರಾಗೋಯ್ತು, ಒಬ್ಬನೇ ಮಗ ಅಂತೆ. ಬೇಸಿಕಲಿ ಮುಂದೆ ಅವ್ರು ಹೆಲ್ಮೆಟ್ ಹಾಕಿದ್ರು, ಬಟ್ ಸ್ಟ್ರಾಪ್ ಹಾಕಿರ್ಲಿಲ್ಲ, ಬಿಚ್ಕೊಂಡ್ಬಿಟ್ಟಿದೆ ಹೆಲ್ಮೆಟು. ಸೈಜಿಂಗು ಮ್ಯಾಟ್ರ್ ಆಗುತ್ತೆ ಸ್ನೇಹಿತರೆ. At the end of the day ಆ ಟೈಮು ಅದು ಬಂದಾಗ ಏನೂ ಮಾಡೋಕ್ಕಾಗಲ್ಲ. ಬಟ್ ಸ್ಟಿಲ್ ಬೇಕು ಬೇಕು ಅಂತ ಮಾಡೋದಕ್ಕಿಂತ ಹೆಲ್ಮೆಟ್ ಹಾಕೊಂಡಾಗ ಸ್ಟ್ರಾಪ್ ಹಾಕ್ಕೊಳ್ಳಿ, ಫಸ್ಟ್ ಹೆಲ್ಮೆಟ್ ಹಾಕ್ಕೊಳ್ಳಿ, ಕರೆಕ್ಟಾಗಿರೋ ಸೈಜ್ ಹಾಕ್ಕೊಳ್ಳಿ, ಸ್ಟ್ರಾಪ್ ಹಾಕ್ಕೊಳ್ಳಿ ಅನ್ನೋದು ಒಂದು ರಿಕ್ವೆಸ್ಟು. ಸೊ ಇಂಡಿ ರಿವರ್ ಬಂದುಬಿಟ್ಟು ಇಲ್ಲಿ ಓಪನ್ ಆಗಿರೋದು ಕೆಂಗೇರಿ ಹತ್ರ ಎಲ್ಲಿ ಅಂದರೆ ಕರೆಕ್ಟಾಗಿ ಗಣಪತಿ ದೇವಸ್ಥಾನದಿಂದ ಒಂಚೂರು ಮುಂದಕ್ಕೆ ನೀವು. ಆದರೆ ಟೆಸ್ಟ್ ರೈಡು ತೊಗೋತೀನಿ. ಆಮೇಲೆ ನನಗಂತೂ ಈಗ ಸದ್ಯಕ್ಕೆ ಆ ಗಾಡಿ ಬಗ್ಗೆ ಏನಂದ್ರೆ ಏನೂ ಗೊತ್ತಿಲ್ಲ, ಎಷ್ಟು ಮಾಡಲ್ ಇದೆ, ಬೇರೆ ಕಂಪನಿಗಿಂತ ಯಾವುದು ಬೆಟರು ಅನ್ನೋದೆಲ್ಲ ಏನೂ ಗೊತ್ತಿಲ್ಲ, ಬಟ್ ನೋಡೋಣ.
ನಿಮಗೆ 10 ಕಿಲೋಮೀಟರ್ ರೇಂಜ್ ಬರುತ್ತೆ ಒನ್ ಟೈಮ್ ಚಾರ್ಜಿಗೆ.
ಹ್ಞೂ ಹ್ಞೂ ಓಕೆ.
ಸೊ ರೈಡಲ್ಲಿ 90 ಕಿಲೋಮೀಟರ್ಸ್ ಬರುತ್ತೆ.
ನೆಕ್ಸ್ಟ್ ಪವರ ರಶ್. ಓಕೆ.
ರಶ್ ಬಂದು ನಿಮಗೆ 70 ಕಿಲೋಮೀಟರ್ಸ್ ಬರುತ್ತೆ. ಟಾಪ್ ಸ್ಪೀಡ್ ಬಂದು 90 ಬರುತ್ತೆ.
ಹ್ಞೂ ಹ್ಞೂ ಇದು ಬ್ಯಾಟ್ರಿ ಎಷ್ಟು ವ್ಯಾಟೇಜ್ ಮೇಡಮ್ ಇದು?
ಸರ್, 4 ಕಿಲೋವ್ಯಾಟ್ಸ್ ಬ್ಯಾಟ್ರಿ ಬರುತ್ತೆ sir.
4 kilowatt.
4 kilowatts battery ಬರುತ್ತೆ. Single battery Inbuilt ಇರುತ್ತೆ, ರಿಮೂವಬಲ್ ಇರೋದಿಲ್ಲ.
okay.
ಮತ್ತು ಬೂಟ್ ಸ್ಪೇಸ್ ನಿಮಗೆ 55 litres of boot space ಬರುತ್ತೆ.
ಓ.
ಸೊ ಇಲ್ಲಿ ನಿಮಗೆ 43 litres of space ಬರುತ್ತೆ ಸರ್. ಒಂದು ಫುಲ್ ಫೇಸು, ಒಂದು ಹಾಫ್ ಫೇಸ್ ಹೆಲ್ಮೆಟ್ ಇಟ್ಕೋಬೋದು. ಇದು ಬಂದು ಚಾರ್ಜರ್, 750 watts charger.
ಹ್ಞೂ ಹ್ಞೂ
So normal 15 amp ಸಾಕೆಟ್ಗೆ use ಮಾಡ್ಕೋಬೋದು. ಲೈಕ್ ವಾಷಿಂಗ್ ಮಿಷಿನ್, ಫ್ರಿಜ್ ಎಲ್ಲ ಯೂಸ್ ಮಾಡ್ತೀವಲ್ಲ, ಆ ಸಾಕೆಟ್ ಯೂಸ್ ಮಾಡ್ಕೋಬೋದು.
ಹ್ಞೂ
ದರ್ಶನ್ ಸರ್.
ಇದು ಜಸ್ಟ್ ಪ್ರೊಟೆಕ್ಷನ್ಗಾ?
ಸರ್, ಇದು ಕ್ರ್ಯಾಶ್ ಗಾರ್ಡ್ಸು. ಸೊ ವೆಹಿಕಲ್ ಏನಾದರೂ ಬಿದ್ದರು ಅಥವಾ ಪಾರ್ಕಿಂಗ್ ಮಾಡಿರೋ ಟೈಮಲ್ಲಿ ನಿಮಗೇನು ಸ್ಕ್ರ್ಯಾಚಸ್ ಆಗೋದಿಲ್ಲ vehicle, as it is a fibre body.
ಕ್ರ್ಯಾಶ್ ಗಾರ್ಡ. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಿಮಗೆ 12 ಲೀಟರ್ಸ್ ಆಫ್ ಸ್ಪೇಸ್ ಬರುತ್ತೆ.
Okay.
So water bottle, mobile, wallets ಇಟ್ಕೋಬೋದು.
ಇದು ಗಾಡಿಯಿಂದ ಆಚೆ ಬಂದಿದೆ ಪ್ರೊಟೆಕ್ಷನ್ಗ.
ಸರ್, ಇದು ಹಿಂದೆ ಕುತ್ಕೊಳ್ಳೋರಿಗೆ ಫುಟ್ ಪೆಗ್ಸು.
ಹ್ಞೂ ಓಕೆ.
ಸೊ ಫ್ರಂಟು ಹಾಂ.
ಅಲ್ಲ, ಆದರೆ ಜನರಲಿ ಇದು ಒಳಗಡೆ ಇಂಟಿಗ್ರೇಟ್ ಆಗಿರುತ್ತಲ್ಲ, ಅದೇ ಸ್ವಲ್ಪ ಗಾಡಿ ಬಿದ್ದರೆ ಪ್ರೊಟೆಕ್ಷನ್ ಕೊಟ್ಟಿದ್ದಾನೆ.
ಮತ್ತು ಇಲ್ಲೂ ನಿಮಗೆ ಫುಟ್ ಪೆಗ್ಸ್ ಬರುತ್ತೆ. ಇಲ್ಲ ಏನಾದ್ರು if in case ಏನಾರು ಲಗೇಜ್ ಕ್ಯಾರಿ ಮಾಡ್ತೀರಾ ಅಂದರೆ ನಿಮ್ಮ ಫುಟ್ ಪೆಗ್ಸ್ ಇಟ್ಕೋಬೋದು.
ಓ ಹ್ಞೂ ಹ್ಞೂ ಏನು
ಸರ್, ಯೂಶ್ವಲಿ ಎಲೆಕ್ಟ್ರಿಕ್ ವೆಹಿಕಲ್ಸ್ ಎಲ್ಲ ಹಾಗೆ.
ಹಾಂ, ಅದು ಸ್ವಲ್ಪ ಗಾಡಿಗಳು ತುಂಬ ಅಗ್ರೆಸಿವ್ ಆಗಿದೆ, ಅವಳಿಗೆ ಇಷ್ಟ ಆಗಿಲ್ಲ, ಬೇಡ ಬೇಡ ಅಂತ.
ಸೊ ಬಟ್ ಟಕ್ ಬ್ರೇಕ್ ಹಿಡಿದ ತಕ್ಷಣ ಟಕ್ ಅಂತ ನಿಂತ್ಕೊಂಡ್ಬಿಡುತ್ತೆ ಆ್ಯಕ್ಚುಲಿ.
ಸುಮ್ಮನೆ ನೀವು ಹಿಡಿಯೋದು ಬೇಡ ಆ್ಯಕ್ಚುಲಿ, ಸ್ವಲ್ಪ ಹಿಂಗೆ ಹಿಡಿದಿದ್ರು ಅದು ಪೆಟ್ರೋಲಿಂದ ಅದಕ್ಕೆ ಬಂದರೆ ಅವ್ರಿಗೆ ಭಯ ಆಗುತ್ತೆ ಸಿಟಿಲಿ ಓಡಿಸ್ಬೇಕಾದ್ರೆ.
ಹೌದು ಹೌದು, ಟಚ್ ಮಾಡೋದು. ಹೌದು, ಕಂಪ್ಲೀಟ್ಲಿ ಡಿಫ್ರೆಂಟ್ ಇರುತ್ತೆ ಎಲೆಕ್ಟ್ರಿಕ್ ವೆಹಿಕಲ್ಸಲ್ಲಿ ಆ್ಯಕ್ಚುಲಿ.
ಹ್ಞೂ
ಮತ್ತು ವೀಲ್ ಬೇಸ್ ಬಂದು 14 ಇಂಚ್ ಅಲಾಯ್ ವೀಲ್ಸ್ ಬರುತ್ತೆ.
ಹ್ಞೂ ಹ್ಞೂ ಓಕೆ,
ಸೊ ಸ್ಕಿಡ್ ಆಗೋದು, ಬ್ಯಾಕ್ ಪೇನ್ ಚಾನ್ಸಸ್ ಏನು ಇರೋದಿಲ್ಲ.
ಕ್ವಾಲಿಟಿ ಚೆನ್ನಾಗಿದೆ.
ಇದೊಂದು, ಅದೊಂದು, ಮೂರು, ಇಷ್ಟು ನಾಲ್ಕು ಕಲ್ಲರಾ?
Five colours sir. Blue ಒಂದು ಬರುತ್ತೆ.
ಇನ್ನೊಂದು ಬ್ಲೂ ಬರುತ್ತಾ? ಓಕೆ.
ಹಾಂ, ಹೌದು sir.
ಹಾಂ ಹಾಂ.
White, red, blue, yellow, grey ಬರುತ್ತೆ.
ಸ್ನೇಹಿತರೆ, ಫಸ್ಟ್ ಇಂಪ್ರೆಷನ್ನು ಬಿಲ್ಡ್ ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಆಮೇಲೆ ಇಲ್ಲಿ ನೋಡಿ, ಇದೆಷ್ಟು ಪ್ರಾಕ್ಟಿಕಲಾಗಿ ಮಾಡಿದ್ದಾರೆ. ಆಚೆ ಕೊಟ್ಟಿದ್ದಾನೆ ಸ್ವಲ್ಪ ಫುಟ್ ಪೆಗ್ಗು, ಬಿದ್ದರೂ ಏನೂ ಆಗಲ್ಲ. ಇದು ಕ್ರ್ಯಾಶ್ ಗಾರ್ಡು. ಇದು ಫುಲ್ಲಿ ಆಕ್ಸಿರೀಸ್ ಆಗಿರುವಂಥ ಗಾಡಿ. ಇನ್ನೊಂದು ವಿಂಡ್ಶೀಲ್ಡ್ ಬರುತ್ತೆ, ಸೀಟ್ ಕವರ್ಸು, ಸೈಡ್ ಪೆಗ್ಸು. ಸೊ ಚೆನ್ನಾಗಿದೆ. ಬಟ್ ನನಗೊಂದು ವಿಂಡ್ಶೀಲ್ಡ್ ಇದ್ದರೆ ಸಾಕು ಅನಿಸುತ್ತೆ. ಆಮೇಲೆ ಟೆಸ್ಟ್ ರೈಡ್ ಮಾಡಿಬಿಟ್ಟು ಆಮೇಲೆ ಡಿಸೈಡ್ ಮಾಡೋಣ. ಯಾಕಂದರೆ ಇದು ಬೇಸಿಕಲಿ ನನ್ನ ವೈಫ್ ಓಡಿಸೋದು ಗಾಡಿನ. ಸೊ ಇದ್ರೆ ಫಸ್ಟ್ ಟೈಮು river Indie ಓಡಿಸ್ತಾ ಇದ್ದೀವಿ. ಬೇಸಿಕಲಿ ನನ್ನ ವೈಫ್ ಅಪ್ರೂವ್ ಮಾಡಿಬಿಟ್ರೆ ನನಗಂತೂ ರೈಡು ಅಂದರೆ ಕ್ವಾಲಿಟಿ ತುಂಬ ಇಷ್ಟ ಆಯಿತು. ಸದ್ಯಕ್ಕೆ ನಾರ್ಮಲ್ ಮೋಡಲ್ ಇದೆ.
ಅದು ಮೀಡಿಯಮ್ ಸರ್.
ಓಕೆ, ಇದು ಹೆಂಗೆ ಮೋಡ್ ಚೇಂಜ್ ಮಾಡೋದು?
ಸ್ಲೋ ಮಾರಿ.
ಹ್ಞೂ okay
ಇದು eco, normal, medium, fast.
Okay okay.
Fast.
ಹ್ಞೂ ಹ್ಞೂ ಹ್ಞೂ
ಲೆಫ್ಟಿಗೆ ಇದು ಮಾಡಿದ್ರೆ ಮೀಡಿಯಮು.
ಹ್ಞೂ ಹ್ಞೂ ಹ್ಞೂ. ಏನು ಬ್ರೇಕ ಸೌಂಡು? ಟೆಸ್ಟ್ ರೈಡ್ ಗಾಡಿ ಅಂತನಾ?
ಟೆಸ್ಟ್ ಗಾಡಿ ಅದು ಬ್ರೇಕ್ ಹೊಡೆದೇ ಹೊಡೆದೇ ಇದಾಗಿ ಪ್ರಾಬ್ಲಮ್ ಇದೆ.
ಹ್ಞೂ
ಫ್ರಂಟೇ ಇದು ಮಾಡಿ ಸರ್.
ಹಾಂ, ಇದು ಕಾಂಬಿ ಬ್ರೇಕಿಂಗ್ ಬರುತ್ತಾ?
ಹಾಂ,
ಚೆನ್ನಾಗಿದೆ ಸ್ನೇಹಿತರೆ ಗಾಡಿ. ಬ್ಯಾಂಗ್ಳೂರ್ ಬೇಸ್ಡ್ ಕಂಪನಿ ಇದು. ಸೊ ನೋಡೋಣ, ಗುಂಡಿಗೆ ಇಳಿಸಿ ಒಂದ್ಸಲ ಪವರ್ ಮೋಡ್ಗೆ ಹಾಕೊಳ್ಳೋಣ. ಸಸ್ಪೆನ್ಷನ್ ಅಂತೂ ಕ್ಲಾಸಿಕ್ ಆಗಿದೆ. I think bike ಥರದ್ದೇ suspension ಕೊಟ್ಟವ್ರ ಅಂತ ಅಷ್ಟು ಸಾಫ್ಟ್ ಆಗಿದೆ. ನೀವು ಆಕ್ಸಿಲೇಟ್ರ್ ಡೌನ್ ಮಾಡೋ ತನಕ ಪವರ್ ಅಂದರೆ ಇದು ಮೋಡ್ ಚೇಂಜ್ ಮಾಡೋಕ್ಕಾಗಲ್ಲ, ಫುಲ್ಲು ಡೌನ್ ಮಾಡೇ ಮಾಡಬೇಕು. So that is also one of the practical thing. Mirror quality ಚೆನ್ನಾಗಿದೆ, ಒಳ್ಳೆ ಬೈಕ್ ಥರನೇ ಇದೆ ಗಾಡಿ. ಆಮೇಲೆ ಇನ್ನೊಂದು ಈ ಫುಡ್ ಪ್ಯಾಕ್ ನೋಡಿ, ಇಲ್ಲಿ ನೀವು ಗ್ಯಾಸ್ ಸಿಲಿಂಡ್ರೆಲ್ಲ ಇಟ್ಕೋತೀರಾ ಅಂದರೆ ನಿಮ್ಗೆ ಎಕ್ಸ್ಟ್ರಾ ಇಲ್ಲಿ ಕಾಲು ಇಟ್ಕೊಳ್ಳೋಕ್ಕೂ ಜಾಗ ಇದೆ. I don't know who is the design engineer behind this, but ಸಿಕ್ಕಾಪಟ್ಟೆ ಥಾಟ್ಫುಲ್ಲಾಗಿ ಮಾಡಿದ್ದಾರೆ. ಬ್ರೇಕ್ ಮಾಡಿದ್ರೆ ರೀಜನ್ರೇಟ್ ಆಗುತ್ತಾ?
ಯಾವುದು?
ಇದು ಚಾರ್ಜ್ ಆಗುತ್ತಾ ವಾಪಸ್ಸು?
ಹಾಂ.
ಸ್ಲೀಪ್ ಮೋಡ್ ಹಾಕಿದ್ರೂ ಅದು ಬ್ಯಾಟ್ರಿ ಬೇಗ ಇಳಿಯಲ್ಲ.
ಹ್ಞೂ ಹ್ಞೂ ಹ್ಞೂ
ನಾರ್ಮಲ್ ಒಂದು 4 ಡೇಸ್ಗೆ ಒಂದು 2% ಕಮ್ಮಿ ಆಗಿರುತ್ತೆ ಅಷ್ಟೇ.
ಅಲ್ಲ, ಕೆಲವುದ್ರಲ್ಲಿ ಬ್ರೇಕ್ ಮಾಡಿದೆ ಅಂದ್ಕೊಳ್ಳಿ, ಅವಾಗ ಮತ್ತೆ ವಾಪಸ್ ಚಾರ್ಜ್ ಆಗುತ್ತೆ.
ಹಾಂ ಹಾಂ ಹಾಂ
ಅಂದರೆ ಒಂಥರ ಸೆನ್ಸರು ಹಿಂಗೆ ಹಿಡ್ದಂಗೆ ಆಗುತ್ತೆ. ಬಟ್ ಈ ಗಾಡೀಲಿ ಆ ತೊಂದರೆ ಇಲ್ಲ, ಜಸ್ಟ್ because ತುಂಬ ಏನೋ ಎಲೆಕ್ಟ್ರಾನಿಕ್ಸ್ ಇಲ್ಲ, ಹೆವಿ ಪ್ರಾಕ್ಟಿಕಲ್ ಆಗಿದೆ ಗಾಡಿ. ಎಷ್ಟು ಹೇಳ್ತಾರೆ sir range?
Range 110 sir, 110, 112.
ಹಾಂ ಹಾಂ ಅಲ್ಲ, ಕಂಪ್ನಿ 110 ಹೇಳೋದಾ?
ಇಲ್ಲ, ಕಂಪ್ನಿ ಜಾಸ್ತಿ ಹೇಳ್ತಾರೆ, ಕಸ್ಟಮರ್ ಕೇರಿಂದ 110, 112 ಹೋಗುತ್ತೆ.
ಹಾಂ, 100 ಬಂದರೆ ನಮಗೆ ಸಾಕು.
ಹಾಂ, 60 ಆದರೂ ಬಂದೇ ಬರುತ್ತೆ.
ರಶಲ್ಲಿ 60 ಬರುತ್ತಾ?
ಹಾಂ
ಈಗ ಗಾಡಿ ಆನ್ ಮಾಡಿದ ತಕ್ಷಣ ರೈಡ್ ಮೋಡಲ್ಲಿ ಇರುತ್ತಲ್ವಾ?
ಹಾಂ,
ಹಾಂ, ರೈಡಲ್ಲಿ ಇರುತ್ತಾ, ಈಕ್ವಲ್ ಇರುತ್ತಾ?
ನೀವು ಹೆಂಗೆ ಅಡ್ಜಸ್ಟ್ ಮಾಡಿ ಆಫ್ ಮಾಡಿರ್ತೀರೋ ಆ ಮೋಡಲ್ಲಿ ಹೋಗುತ್ತೆ.
ಓ, ಅದು ಓಕೆ. ಇದೊಂದು ಸ್ನೇಹಿತರೆ, ನೀವು ಗಾಡಿ ಹಿಂದಿನ ಇದರಲ್ಲಿ ಸೈಕಲಲ್ಲಿ ಹೆಂಗೆ ಆಫ್ ಮಾಡಿರ್ತೀರೋ ಆ ಮೋಡಲ್ಲೇ ಕೂತಿರುತ್ತೆ. ಸೊ ಮೆಮೊರಿ ಇದೆ ಇದಕ್ಕೆ. ನೀವು ನೆಕ್ಸ್ಟ್ ಟೈಮು ರಶಲ್ಲಿ ಹಾಕ್ಕೊಂಡಾಗ ಗಾಡಿ ಆಫ್ ಮಾಡಿ ಆನ್ ಮಾಡಿದಾಗ ರಶಲ್ಲಿ ಇರುತ್ತೆ ಅಷ್ಟೇ. ಏ, ಇವನೊಬ್ಬ ಲಾರಿಯವನು ಜಾಗ ಬಿಡಲ್ಲೋ, ಥೂ. ಟಾಕ್. ಈಕೋಗೆ ಹಾಕಿದ್ರೆ ಪವರೇ ಇಲ್ಲ. ನೋಡೋಣ ಬೆಟ್ಟ ಹತ್ಸೋಣ ಈಕೋದಲ್ಲಿ.
Left, right, right.
ಇಲ್ಲ, ಇದೊಂದು ಇವನು ಏನು ಮಾಡಬೇಕಾಯ್ತು, ಎಕ್ಸ್ಲೀಟ್ರ್ ಕೊಡಬೇಕಾದ್ರೆ ಚೇಂಜ್ ಮಾಡೋ ಥರ ಕೊಡಬೇಕಾಗಿತ್ತು.
ಹಾಂ, ಇಲ್ಲ, ಇದ್ರಲ್ಲಿ ಅನ್ಕೋತಿಲ್ಲ, ಸ್ಲೋ ಮಾಡೋದ್ರೆ.
ಸ್ಲೋ ಮಾಡಬೇಕು. ಒಂದು ನೋಡಿ, ಸ್ಟ್ಯಾಂಡ್ ಹಾಕ್ಬಿಟ್ರೆ ಗಾಡಿ ಕಟ್ಟು, ಮುಂದಕ್ಕೆ ಹೋಗಲ್ಲ. ಸೊ ಇದೊಂದು ಸೇಫ್ಟಿ ಫೀಚರು, ಮನೇಲಿ ಮಕ್ಕಳಿದ್ರೆ ಗಾಡಿ ಮುಂದಕ್ಕೆ ಹೋಗಲ್ಲ. ಥರ ಡಿಫ್ರೆಂಟ್ ಆಗಿದೆ. ಅಗೇನ್ ಡಿಸೈನು ಪರ್ಸ್ನಲ್ ಪ್ರಿಫರೆನ್ಸು. ನನಗೆ ಗಾಡಿ ದೂರದಿಂದ ಚೆನ್ನಾಗಿ ಕಾಣಿಸುತ್ತೆ ಹತ್ರಗಿಂತ. ಹತ್ರದಿಂದ ಒಂಥರ ಯಾವುದೋ ಜಾಪಾನೀಸ್ ಗಾಡಿ ಥರ ಚೆನ್ನಾಗಿದೆ, ಒಂಥರ ಡಿಫ್ರೆಂಟಾಗಿ. ನನಗೆ ಮೇನು ಬಿಲ್ಡ್ ಕ್ವಾಲಿಟಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮೋಟಾರ್ ಬರುತ್ತಾ ಹಬ್ಬ ಇದು?
ಹಬ್ಬು ಸರ್.
ಹಬ್ಬು.
ಚೈನ್ ಮೋಡು, ಚೈನ್ ಇದು.
ಹ್ಞೂ ಹ್ಞೂ ಚೈನ್ ಬರುತ್ತೆ. ಓಕೆ.
ಸಿಂಗಲ್ ಗೇರ್ ಸಿಸ್ಟಮ್ ಇದು.
ಹಾಂ ಹಾಂ single gear system, chain mode, tyre section ಚೆನ್ನಾಗಿದೆ.
14 ಇಂಚ್ ಟೈರು.
ಹ್ಞೂ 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 ಯಾಕಂದರೆ ಅವ್ರಿಗೆ ಓಲಾ ಓಡಿಸಿ ಇಷ್ಟನೇ ಆಗಿಲ್ಲ ಗಾಡಿ.
ಹಾಂ, ನೋಡಿ, ಮನೆ ಹೋಮ್ ಟೆಸ್ಟ್ ರೈಡೇ ಕೊಡ್ತೀವಿ.
ಹ್ಞೂ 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 ಅದು ಕೊಟ್ಟರೆ ಒಳ್ಳೇದು ನಮಗೆ.
ಹಾಂ, ಅಡ್ರೆಸ್ ಮಾಡಿದ್ರೆ ಹೋಮ್ ಟೆಸ್ಟ್ ರೈಡ್ ತಗೊಂಡು ಕೊಡ್ತೀವಿ ನಾಳೆ.
ಹ್ಞೂ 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 ಹ್ಞೂ
ಯಾವ ಮೇಡಮ್ ಅವರು.
ಓಕೆ, ನಿಮ್ದು ಎಷ್ಟು ಗಂಟೆಗೆ ಲಾಸ್ಟ್ ಸಂಜೆ?
ಈವ್ನಿಂಗ್ ನಮ್ಮದು 8:30ವರೆಗೂ ಇರುತ್ತೆ.
ಹೌದಾ? ಕ್ವಾಲಿಟಿ ಸೂಪರ್ ಆಗಿದೆ.
ಫೈಬರ್ ಸರ್ ಅದು.
ಹ್ಞೂ
ಅದು ಚಾರ್ಜ್ ಫಿಟ್ಟಿಂಗೇನೆ.
ಹ್ಞೂ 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 ಅಲ್ಲ, ಈಗ ನಾವು ತೊಗೊಂಡು ಮುಂದೆ ಏನೋ ಹೊಸ ಮಾಡಲೇನೋ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಇವ್ರು ಬಿಡೋಕ್ಕೆ, ಆ ಥರ ಏನಿಲ್ಲ?
ಇದು. ಸದ್ಯಕ್ಕಿಲ್ಲ, ಬಿಟ್ಟು ಒಂದು 6 ಮಂತ್ಸ್ ಆದರೂ ಟೈಮ್ ತೊಗೊಂಡೇ ತೊಗೋತಾರೆ.
ಇದು ಈಗ ಮಾರ್ಕೆಟಿಗೆ ಬಂದು ಎಷ್ಟಾಯಿತು?
ಸರ್, ಇದು ಬಂದೇ ಒಂದು 3 ಇಯರ್ಸ್ ಆಯಿತು ಸರ್.
3 ಇಯರ್ಸ್ ಆಯಿತು.
2022 ಅಲ್ಲಿ ಇದು ಮಾಡಿ ಸ್ಟಾರ್ಟ್ ಮಾಡಿದ್ದು, 25ಲಿ ಇದು ಮಾಡಿದ್ದು, ಆಲ್ಮೋಸ್ಟ್ ಓಡಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಅಲ್ಲ, ಈಗ ಅದಾದಮೇಲೆ ಒಂದೇ ಮಾಡಲು ಚೇಂಜೇ ಮಾಡಿಲ್ಲ?
ಇಲ್ಲ, ಫಸ್ಟ್ ಇದ್ದಿದ್ದು ಬೆಲ್ಟು, ಅದಾದಮೇಲೆ ಇದು ಚೈನು ಇದು ಮಾಡಿದ್ದಾರೆ.
ಓ, ಬೆಲ್ಟಿಂದ ಚೈನು. ಹ್ಞೂ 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 ಅದೇ ಸೌಂಡ್ ಇಲ್ಲ, ಅದು ಮುಯ್ ಅಂತ ಬರುತ್ತಲ್ಲ. ಸೊ ಬೆಲ್ಟ್ ಡ್ರಿವನ್ ಆದರೆ ಸ್ನೇಹಿತರೆ ನಿಮಗೆ ಈ ಥರ ಥರ ಗುಯ್ಯೋ ಅಂತ ಸೌಂಡ್ ಬರುತ್ತೆ. ಸೊ ಇದು ಚೈನ್ ಡ್ರಿವನ್ನು, ಬಾಳಿಕೆ ಚೆನ್ನಾಗಿ ಬರುತ್ತೆ. ಆಮೇಲೆ ಮೇಂಟೆನೆನ್ಸ್ ಈಸಿ. ಚೈನ್ದಾದರೆ ಬೆಲ್ಟ್ದಾದರೆ ಹೋದರೆ ಹೆವಿ ಕಾಸ್ಟು.
ಸರ್, ನಿಮ್ಗೆ ಲೋಡ್ ಹಾಕೊಂಡು ಹೊಡೆಯೋಕ್ಕಾಗಲ್ಲ.
ಹ್ಞೂ, ಅಲ್ಲ, ಹೆವಿ ಕಾಸ್ಟ್ ಅದು ಬೆಲ್ಟ್ ಹೋದ್ರು. ಆಮೇಲೆ ಇಲ್ಲಿ ನೋಡಿದ್ರೆ ನೀವು ಸಿಲಿಂಡ್ರ್ ಹಾಕ್ಕೊಂಡ್ರೆ ಕಾಲನ್ನ ಆಚೆಗೆ ಇಟ್ಕೋಬೋದು, ಇನ್ನೂ ಎಕ್ಸ್ಟ್ರಾ ಲಗೇಜ್ ಸಿಗುತ್ತೆ. 40 ಲೀಟ್ರಷ್ಟು ಹಿಂದ್ಗಡೆ ಇಲ್ಲೂ ಸೀಟಲ್ಲೂ ಇದೆ ಲಗೇಜು, ಎರಡು ಹೆಲ್ಮೆಟ್ ಹೋಗುತ್ತೆ. ಕ್ವಾಲಿಟಿ ಸೂಪರ್ ಆಗಿದೆ ಗುರು. ಓನರು ಈ ಕಂಡಿಡಿದವರು ಬೆಂಗಳೂರವರೇ.
ಹಾಂ
ಹ್ಞೂ ಹ್ಞೂ ಒಂದು ಏತರ್ಗೆ ಟಕ್ಕರ್ ಕೊಡೋ ಗಾಡಿ. ಕಾಂಬಿ ಬ್ರೇಕಿಂಗ್ ಸಿಸ್ಟಮ್ ಇದೆ, ಅಂದರೆ ಒಂದು ಹಿಡಿದ್ರೆ ಎರಡು ಅಪ್ಲೈ ಆಗುತ್ತೆ. ನನಗೇನೋ ವೈಟ್ ಕಲರ್ ಗಾಡಿಯಲ್ಲಿ ಶೋರೂಮಲ್ಲಿ ಇತ್ತಲ್ಲ, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೋಡೋಣ, ನನಗಿಂತ ಅವರು ಅಪ್ರೂವ್ ಮಾಡಿದ್ರು ಓಕೆ. ಪ್ರೈಸಿಂಗ್ ಎಲ್ಲ ಸ್ನೇಹಿತರೆ ನಂಗೆ ಡೀಟೇಲಾಗಿ ಹೇಳ್ತೀನಿ ಲಾಸ್ಟಲ್ಲಿ. ಸೊ ಇದು ಲೋ ಬೀಮು, ಇದು ಹೈ ಬೀಮು, ಇದು low beam, high beam. Okay, ನೀವೇನೋ ಸ್ಟ್ಯಾಂಡು ಎಂಗೇಜ್ ಮಾಡಿದರೆ ಇದು ಆನಲ್ಲೇ ಇರುತ್ತೆ DRL. ಚೆನ್ನಾಗಿದೆ ಒಂಥರ ಎಲ್ಲ. ಇದರಲ್ಲಿ ಒಂದು ಖುಷಿಯಾಗಿದೆ ಏನಂದರೆ ಹ್ಯಾಂಡ್ಲ್ ಬಾರ್ ತುಂಬ ಅಗಲ ಇಲ್ಲ. ಸೊ ಮನೇಲಿ ನೀವು ಲೇಡೀಸು ಅಥವಾ ವಯಸ್ಸಾಗಿರೋರು ಇದ್ರೂ ಈಸಿಯಾಗಿ ತಿರುಗ್ಸಾಡ್ಬೋದು ಗಾಡಿ. ಆಮೇಲೆ ಏನೋ ಒಂದು ಕಾನ್ಫಿಡೆನ್ಸ್ ಕೊಡುತ್ತೆ, ಗಾಡಿ ಕ್ವಾಲಿಟಿ ಸಖತ್ತಾಗಿದೆ, ಬಿದ್ರೂ ಕಾಲಿಗೆ ಅಂದರೆ ಗಾಡಿಗೆಲ್ಲೂ ಡ್ಯಾಮೇಜ್ ಆಗಲ್ಲ, ಕ್ರ್ಯಾಶ್ ಗಾರ್ಡು ಬೈ ಡಿಫಾಲ್ಟ್ ಬಂದ್ಬಿಡುತ್ತೆ. ಸೊ ಚೆನ್ನಾಗಿದೆ. ಬಟ್ ಇದೆಲ್ಲ ಅದೇ ಕೂಡ ಡನ್ ಬೆಟರ್ ಅನಿಸುತ್ತೆ. ಈ ಡಿಸ್ಪ್ಲೇಗಳೆಲ್ಲ ಈಗ ಕಂಪೇರ್ ಮಾಡಿದ್ರೆ ಈಗ ಬಂದಿರೋ ಗಾಡಿಗಳಲ್ಲಿ ಇನ್ನೂ ಒಂಥರ ಅಟ್ರಾಕ್ಟಿವ್ ಆಗಿದೆ ಅಂತ ಹೇಳ್ಬೋದು ಬೈ ಲುಕ್ಸು. ಬಟ್ ಮಿನಿಮಲಿಸ್ಟಿಕ್ಕಾಗಿ ಮನೆಗೆ ಏನು ಬೇಕು ಗಾಡಿ ಅಷ್ಟಿದೆ. ಲಾಂಗ್ ರೈಡ್ಗಂತೂ ಯಾರು ಎಲೆಕ್ಟ್ರಿಕ್ ಗಾಡಿ ತೊಗೊಳೋಕ್ಕಾಗಲ್ಲ. ಸೊ ಅದರಿಂದ ಪ್ರಾಕ್ಟಿಕಲಾಗಿ ಮಾಡಿದ್ದಾರೆ. ನೋಡಿದ್ರಿ ನಾವು ಹಿಂದೆ ಕೂತಿದ್ದಾರೆ ನಮ್ಮ ಸ್ನೇಹಿತರು. ಗ್ರೌಂಡ್ ಕ್ಲಿಯರೆನ್ಸು ಸೂಪರಾಗಿದೆ, ಎಲ್ಲೂ ಹೊಡಿತಾ ಇಲ್ಲ. ಇದರಲ್ಲಿ ಒಂದು ಲ್ಯಾಪ್ಟಾಪ್ ಹೋಗುತ್ತಾ? ಇಲ್ಲ ಅಲ್ಲ?
ಹಾಂ, 12 ಲೀಟರ್ಸ್ ಸ್ಪೇಸ್ ಸರ್ ಅದು.
12 ಲೀಟರ್ಸು. ನೀರು ಬಾಟ್ಲುಗಳು ಅದು ಇದು ಇಟ್ಕೋಬೋದು.
Total 55, seat back 43, front 12.
ಹ್ಞೂ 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 ಇದು ಪ್ಲಾಸ್ಟಿಕ್ಕು.
ಸೊ ಒಳಗಡೆ ಒಂದು ಲ್ಯಾಚ್ ಬರುತ್ತೆ, ಪುಲ್ ಮಾಡಿದ್ರೆ ನಿಮಗೆ ಇದು ಚಾರ್ಜಿಂಗ್ ಓಪನ್ ಆಗುತ್ತೆ.
ಓ, ಚಾರ್ಜಿಂಗ್ ಸಾಕೆಟ್ ಇದೇನಾ?
ಹೌದು ಸರ್. ಆ್ಯಂಡ್ ಮೇನ್ಲಿ ಇದರಲ್ಲಿ ನಿಮಗೆ ಚಾರ್ಜರ್ ರಿಮೂವಬಲ್ ಇರೋದಿಲ್ಲ. ಸೊ ಒನ್ಸ್ ನೀವು ಕೀ ಆನ್ ಮಾಡಿದ್ಮೇಲೆ ಚಾರ್ಜರ್ ಅದು ಪುಲ್ ಔಟ್ ಮಾಡಲಿಕ್ಕಾಗೋದು.
ಹ್ಞೂ
ಇವಾಗ ಬೇರೆ ಓಲಾ ಏಥರಲ್ಲಿ, ಏಥರಲ್ಲ ಸಾರಿ, ಓಲಾದಲ್ಲೆಲ್ಲ ಹಾಗೆ ಪುಲ್ ಔಟ್ ಮಾಡಿಬಿಟ್ಟು ಚಾರ್ಜರ್ ಎಲ್ಲ ಥೆಫ್ಟ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ
ಬಟ್ ಇದರಲ್ಲಿ ಆ ಥರ ಇಲ್ಲ. ನೀವು ಕೀ ಆನ್ ಮಾಡಿನೇ ಚಾರ್ಜರ್ ರಿಮೂವ್ ಮಾಡ್ಲಿಕ್ಕೆ ಆಗೋದು.
ಹಾಂ, ಅಂದರೆ ಎಳೆದ್ರೂ ಬರಲ್ವಾ?
ಹ್ಞೂ, ಬರಲ್ಲ, ಲಾಕ್ ಆಗಿರುತ್ತೆ. ಕೀ ಆನ್ ಮಾಡಿದ ತಕ್ಷಣ ನಿಮಗೆ ಲಾಕ್ ಓಪನ್ ಆಗುತ್ತೆ ಆ್ಯಕ್ಚುಲಿ.
ಅಲ್ಲ, ಅಪಾರ್ಟ್ಮೆಂಟಲ್ಲಿ ಇರೋದಲ್ಲ, ಚಾರ್ಜ್ಗೆ ಇಟ್ಟಾಗ ಸುಮ್ಮನೆ ಕ್ಯೂರಿಯಾಸಿಟಿಗೆ ಮಕ್ಳು ಏನಾದರೂ ಮಾಡ್ತಾರೆ, ಅದೇ ಭಯ.
ಓಕೆ. ಹ್ಞೂ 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 ಹ್ಞೂ.
ಇದೆಲ್ಲ ಇರುತ್ತಲ್ಲ ಇದು.
ಸೊ ಸಬ್ಸಿಡಿ, ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ನಿಮಗೆ 5,000 ಸಿಗುತ್ತೆ. ಸೊ 5,000 ಲೆಸ್ ಆಗಿ ನಿಮಗೆ 1,46,399 ಆಗುತ್ತೆ.
ಓಕೆ. ಹ್ಞೂ.
ಇನ್ಶೂರೆನ್ಸ್ ಬಂದು 7,338 ಆಗುತ್ತೆ. 5 years insurance, first year comprehensive, 4 years third party ಇರುತ್ತೆ.
Third party. ಸ್ನೇಹಿತರೆ, it was a good experience. ನನಗೆ ಖುಷಿಯಾಗಿದ್ದು ಏನೋ ಕಸ್ಟಮರ್ನ ಮಾತಾಡೋ ರೀತಿ. ಕೆಲವು ಕಂಪ್ನಿಗಳಲ್ಲಿ ನಿಮ್ಗೆ ಗೊತ್ತೇ ಇದೆ, ನಾನು ಟ್ರಿಯಂಪ್ 400 ಆಲ್ಮೋಸ್ಟ್ ಬುಕ್ ಮಾಡೋಕ್ಕೋಗಿ ಹಿಮಾಲಯನ್ ಬುಕ್ ಮಾಡಿದ್ದು, ಜಸ್ಟ್ because test ride ಕೊಡಲಿಲ್ಲ, ಹೋದಾಗ ಇಂಟ್ರಾಕ್ಷನ್ ಚೆನ್ನಾಗಿರಲಿಲ್ಲ. ಇನ್ನೊಂದು ಕಡೆ ಇರ್ತಾರೆ, ನಾಲೆಡ್ಜಬಲ್ ಇರಲ್ಲ. ಓಲಾಗೆ ಹೋದರೆ ಒಬ್ಬನಿಗೂ ಏನಂದ್ರೆ ಏನೂ ಗೊತ್ತಿಲ್ಲ. ಬೆಲ್ಟ್ ಡ್ರಿವನ್ ನಾವು ಅಥವಾ ಚೈನ್ ಡ್ರಿವನ್ ಅಂತ ಕೇಳಿದ್ರೆ ಸುಮ್ಮನೆ ಒಟ್ನಲ್ಲಿ ಬನ್ನಿ ಸಾರ್ ಬುಕ್ ಮಾಡ್ಕೊಳ್ಳಿ. ಮೆಸೇಜಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಕತೆ ಹೇಳ್ತಾರೆ, ಯಾವಾಗ ಬರ್ತೀರಾ ಯಾವಾಗ ಬರ್ತೀರಾ ಅಂತ. ಸೊ ನಂಬರ್ ಇರುತ್ತಲ್ಲ. But this guys were not forcing me to take, ತಗೊಳ್ಳಿ ಇವತ್ತೇ ಬುಕ್ ಮಾಡಿ ಅಂತಲೂ ಹೇಳ್ತಾ ಇರಲಿಲ್ಲ. ಸೊ ಖುಷಿ ಆಯಿತು. ಆಮೇಲೆ ಮೇಯ್ನ್ ನನಗೆ ಬೆಂಗಳೂರು ಬ್ರ್ಯಾಂಡಾಗಿ ಕ್ವಾಲಿಟಿ ಇದೆಯಲ್ಲ, ಕ್ವಾಲಿಟಿ ಸಖತ್ತಾಗಿದೆ. ಬಟ್ ಸ್ಟಿಲ್ ಇನ್ನೊಂದು ಒಂದು ದಿನದಲ್ಲಿ ನಮ್ಮ ಮೇಡಮ್ ಅವ್ರಿಗೆ ಗಾಡಿ ಓಡಿಸ್ಬಿಟ್ಟು, ಯಾಕಂದರೆ ಬೇಸಿಕಲಿ ನಾನು ಹಿಮಾಲಯನಲ್ಲೇ ಆಫೀಸ್ಗೂ ಓಡಾಡ್ತೀನಿ ಇತ್ತೀಚೆಗೆ, ಕಮ್ಯೂಟು ಮಾಡ್ತೀನಿ, ಏನು ತೊಂದರೆ ಇಲ್ಲ. ಅವರು ಒಂದು ಸಲ ಓಡಿಸಿ ಇಷ್ಟ ಆದರೆ, ಅವ್ರು ಓಲಾ ಓಡಿಸ್ದಾಗ ಏನಾಯಿತು ಅಂದರೆ, ಅದ್ರದ್ದು ಪಾಸ್ವರ್ಡ್ ಹಾಕಿ, ನಾವು ಕೀ ಬರಲ್ವಲ್ಲ ಓಲಾದಲ್ಲಿ, ಪಾಸ್ವರ್ಡ್ ಹಾಕಬೇಕು. ಎಲ್ಲ ಒಂದು ಕಡೆ ಗಾಡಿ ಆಫ್ ಆಗಿದೆ, ಪಾಸ್ವರ್ಡ್ ಗಾಬರಿಗೆ ಇದಾಗ್ಬಿಟ್ಟಿದ್ದಾರೆ. ಅಯ್ಯೋ ಹಾಕಿ ಪಕ್ಕದಲ್ಲಿರೋ ನೋಡಿದ್ರು ಪಾಸ್ವರ್ಡ್ ಆರಾಮಾಗಿ ಕಾಪಿ ಮಾಡ್ಬೋದು. ಸೊ ಆ ಥರ ಎಲ್ಲ ತೊಂದರೆಗಳು. ಆಮೇಲೆ ಅದ್ರದ್ದು ರೇಂಜ್ ಜಾಸ್ತಿ ಇದೆ ಓಲಾದು. ಓಕೆ, 120 ಪ್ರಾಕ್ಟಿಕಲ್ ಆಗಿಯೇ ನಿಮಗೆ 130 ತನಕ ಬರುತ್ತೆ ಓಲಾದು. ಬಟ್ ಅದು ಹೆಂಗೆ ಮಾಡಿದ್ದಾನೆ ಅಂದರೆ, ಅವನು ಬ್ರೇಕ್ ಒಂಚೂರು ಟಚ್ ಆಗಿದ್ರು ರೀಜನ್ರೇಟ್ ಆಗೋ ಥರ, ಅಥವಾ ಗಾಡಿ ಹಿಂದೆ ತೆಗಿಬೇಕಾದ್ರೆ ಮತ್ತೆ ರೀಜನ್ರೇಟ್ ಆಗೋ ಥರ, ಆ ಥರ ಎಲ್ಲ ಮಾಡಿದ್ದಾನೆ. ಆ ವಿಷಯದಲ್ಲಿ ಎಲ್ಲ ಒಂದು ಕಡೆ ಒಂಚೂರು ಗಾಡಿ ಓಡ್ಸೋಕೆ ಅಷ್ಟು ಕಂಫರ್ಟಬಲ್ ಇರಲಿಲ್ಲ ಅಂತ ಅನ್ನಿಸ್ತು ಲೇಡೀಸ್ಗೆ ಎಸ್ಪೆಷಲಿ. ಆಮೇಲೆ ಐಕ್ಯೂಬ್ ತುಂಬ ಇಷ್ಟ ಆಗಿತ್ತು.
I cube ನಮ್ಮ ಮಾವನವ್ರ ಹತ್ರ ಇರೋದ್ರಿಂದ ಅದು ಬೇಡ, ಮತ್ತೆ ಎರಡೆರಡು ಗಾಡಿ ಮನೆಗೆ ಅನ್ನೋದು. ಆಮೇಲೆ ಐ ಕ್ಯೂಬಲ್ಲಿ ನನಗೆ TVS ಅವರು ಸರ್ವಿಸಿಂಗಲ್ಲಿ ತುಂಬ ಒಂಥರ ಅಷ್ಟು ನಂಗೆ ಇಷ್ಟ ಆಗಿಲ್ಲ. ಸರ್ವಿಸಿಂಗ್ 2-3 ಸಲ ಹೋದಾಗ ಒಂದು ಸಲ ಮದರ್ ಬೋರ್ಡ್ ಹೋಗಿತ್ತು, ಫುಲ್ ಮದರ್ ಬೋರ್ಡ್ ಚೇಂಜ್ ಮಾಡಿಕೊಟ್ರು. ಆಮೇಲೆ ನಾವು ಫೋರ್ಸ್ ಮಾಡಿದ್ರೆ ಮಾತ್ರ ಗಾಡಿ ನೀಟಾಗಿ ಮಾಡ್ತಾರೆ. ಇಲ್ಲಿ ತನಕ ಬ್ರೇಕ್ ಸೌಂಡ್ ಇಶ್ಯೂಸ್ ಎಲ್ಲ ಹಂಗೇನೇ ಇದೆ. ಅಂದರೆ ಮೋರ್ ಆಫ್ ಲೈಕ್ ಒಂದು ಕ್ವಾಲಿಟಿ ಆಫ್ ಸರ್ವಿಸ್ ಇಲ್ಲ ಅಂತ ಅನ್ನಿಸ್ತು ನನಗೆಲ್ಲೋ. ಈಗ ರಿವ್ಯೂಸ್ ಎಲ್ಲ ನೋಡ್ತಾ ಇದ್ರೆ ಇಂಡಿ ರಿವರ್ದು ಚೆನ್ನಾಗಿದೆ, ಕಂಪ್ಲೇಂಟ್ಸ್ ಕಮ್ಮಿ ಇದೆ, ಬೆಂಗಳೂರು ಬೇಸ್ಡ್ ಕಂಪ್ನಿ ಅಂತ. ಸೊ ಅತಿ ಶೀಘ್ರದಲ್ಲಿ ಇದನ್ನು ಬುಕ್ ಮಾಡ್ತೀನಿ. ವ್ಲಾಗ್ ಮಾಡಲ್ಲ ನೆಕ್ಸ್ಟ್ ದಿನಗಳಲ್ಲಿ ಬುಕ್ ಮಾಡೋದನ್ನ ಏನು ಅಂತ, ಡೈರೆಕ್ಟಾಗಿ ನನ್ನ ಗಾಡಿ ಬಂದ ಮೇಲೇ ವ್ಲಾಗ್ ಮಾಡ್ತೀನಿ. ಬಟ್ ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ ಮಾಡಿಬಿಟ್ಟು ಅಪ್ಡೇಟ್ ಕೊಡ್ತೀನಿ ಸ್ನೇಹಿತರೆ. ಸೊ ಇದಿಷ್ಟೇ ಈ ವಿಡಿಯೋಗೆ. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. Signing off from Motor Suddi. Take care.